ಬಿಳಿ ಎಳ್ಳ ಕರಿ ಎಳ್ಳು?
ಬಿಳಿದು. ಬಿಳಿ ಎಳ್ಳು ಹಾಕಬೇಕು, ಸ್ವಲ್ಪ ಜೀರಿಗೆ ಹಾಕಬೇಕು, ಕಡಲೆ ಹಾಕಬೇಕು, ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡು. 2 ಸೇರು, ಒಂದು ಸೇರಿಗೆ ಒಂದು ಪಾವು ಕಡಲೆ ಹಾಕ್ಬೇಕು. ಒಂದು ಸೇರಿಗೆ.
ಒಂದು ಸೇರಿಗೆ ಒಂದು ಪಾವು ಕಡಲೆ.
ಒಂದು ಪಾವು ಕಡಲೆ ಹಾಕ್ಬೇಕು.
ಇದಕ್ಕೆ ಹಾಕೊಂಡು ಬಿಡ್ಸ್ಕೊಂಡಿರುತ್ತ?
ಹಾಂ.
ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ ಬಿಡ್ಸ್ಕೊತಾರೆ.
ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಒಣಮೆಣ್ಸಿನ್ಕಾಯಿ ಹಾಕೊಂಡೆ ಬಿಡಿಸ್ಕೊಂಡಿರೋದು.
ಯಾಕಂದ್ರೆ ರೆಡ್ ಬರ್ತದೆ ಅಂತ.
ರೆಡ್ ಬರುತ್ತೆ, ಬಂದು ಟೇಸ್ಟ್ ಬೇಕಲ್ಲಮ್ಮ.
ಖಾರನೇ ಇರ್ತದಲ್ಲ.
ಹಾಂ.
ಇದಕ್ಕೇನು ಮಿಕ್ಸ್ ಮಾಡಲ್ವಲ್ಲ.
ಈಗ ಎಣ್ಣೆ, ಕಾದಿರೋ ಎಣ್ಣೆ ಹಾಕೋಬೇಕು. ಒಂದು ಕಾದಿರೋ ಎಣ್ಣೆ, ಕಾದಿರೋ ತುಪ್ಪ ಹಾಕೊಂಡು.
ನಾವು ಮನೇಲಿ ಮಾಡಲ್ಲ ಆಯ್ತು ಎಲ್ಲರೂ.
ಹಾಕು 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 ಹಾಕು, ಕೈ ಹಾಕೋದಿಲ್ಲ ಕಣ, ಹಾಕು.
ತುಪ್ಪ ಸ್ವಲ್ಪ ಹಾಕಬೇಕಾ?
ಹ್ಞೂ, ಜಾಸ್ತಿ ಹಾಕೊಂಡ್ರೆ ಇವು ಬರೋಕಿಲ್ಲ.
ಮುರ್ದೋಯ್ತವೆ. ಪುಡಿ ಆಗೋಯ್ತವೆ.
ಹಾಕು.
ತುಪ್ಪ ಹಾಕ್ದಷ್ಟು.
ಹಾಕು.
ಅಲ್ಲಿ ಕರಿತಾ ಭವ್ಯ ಅಂತ.
ಹ್ಞೂ.
ಯಾರಪ್ಪ ಕರಿತಿದಾರೆ ಭವ್ಯ ಅಂತ? ಸಾಕೇನೆ ಸಾಕ್ನ?
ಸಾಕು ಸಾಕು.
ಮಾವನ ಬರ್ದಾರ ಸರಿ ಏನು ಕರೆದ ನಾನು.
ಬಿಸಿದದು ಕಂಟಿನ್ಯೂ.
ಏನು ಸಾವುಕಾರ ಮಂದಿ ಮನೆ ಬಿಟ್ಟವ್ರೆ. ಓಹೋ.
ಉಪ್ಪು ಹಾಕಂದ್ರೆ ಎಳ್ಳು ಹಾಕಂದ್ರ?
ಹ್ಞೂ.
ಎಳ್ಳು ಹಾಕಿದ್ರ?
ಹಾಕ್ಬೇಕು ಈಗ, ಹಾಕಿ. ಎಳ್ಳು ಹಾಕ್ತೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಎಲ್ಲ ಸ್ವಲ್ಪ ಅರ್ಬೆರಕೆ ರುಬ್ಬಿದ್ದು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈಗ ಕಲಿಸ್ತಾ ಇದ್ದೀನಿ ನೋಡಿರಿ.
ಫಸ್ಟ್ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಆಮೇಲೆ ಕಲಿಸ್ಕೋಬೇಕು ಇದನ್ನ. ಎಲ್ಲದಕ್ಕೂ ಉಪ್ಪು ಖಾರ ಹಿಡಿಬೇಕಲ್ವ ಚೆನ್ನಾಗಿ. ಅದಕ್ಕೆ ಎಣ್ಣೆ ತುಪ್ಪ ಹಾಕೊಂಡಿದ್ದೀನಿ ನಿಪ್ಪಟ್ಟಿಗೋಸ್ಕರ. ಈಗ ನೀರು ಹಾಕೊಳ್ಳುವ.
ಇದು
ಕೊಡು ಒಂದು ನಿಮಿಷ.
ಆಲೆ ನೀರು ಹಾಕತ್ತಾರ. ಕಡಲೆ ಹಾಕಿಲ್ಲ ಅಲ್ಲಿ, ಆಲೆ ನೀರು ಹಾಕತ್ತಾರ.
ಕಡಲೆ ಬೀಜ
ಪೌಡ್ರು ನೀರು ಹಾಕೊಂಡಿದೆ.
ಅದನ್ನು ಸ್ವಲ್ಪ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀವಿ.
ನೀರು ಹಾಕೊಡಿ ಕಡಲೆ.
ಈಗ ನೀರು ಹಾಕೊಂಡು ನಿಧಾನಕ್ಕೆ ಸ್ವಲ್ಪ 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 ಸ್ವಲ್ಪ
ಇದ್ರಿಂದ ಬರುತ್ತೆ, ಇದ್ರ ನೀರು ಹಾಕತ್ತೆ.
ಕಲಿಸ್ಕೊಳ್ಳೋದು. ಈ ಥರ ನೀರು ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೋಬೇಕು.
ಇನ್ನೂ ಸ್ವಲ್ಪ ನೀರು ಹಾಕ್ಬೇಕು, ಕೊಡ್ರಿ ನೀರು.
ಕೊಡ್ತೀನಿ ಕೊಡ್ತೀನಿ, ಆಮೇಲೆ ಹಾಕುವ.
ಅಲ್ಲ, ಇದು
ಹ್ಞೂ ಹ್ಞೂ ಇದಕ್ಕಿಷ್ಟು ಸಾಲಲ್ಲ, ನೀರು ಬೇಕು ಇನ್ನೂ.
ತಗೊಳ್ತೀನಿ ಕೊಡಿ.
ಹಾಕೊಂಬಿಟ್ಟ.
ಕೈ
ಹ್ಞೂ ಹಾಕು, ನೀರು ಹಾಕು. ಹ್ಞೂ.
ಮತ್ತೆ ಉಪ್ಪು ಹಾಕಿದ್ರಲ್ಲ?
ಹ್ಞೂ. ಹಾಕು ನೀರು, ಚುಮ್ಕಿಸು.
ಹ್ಞೂ.
ಹಾಕು ನೀರು. ಇದೆಲ್ಲ ಹಬ್ಬದ ಸ್ಪೆಷಲ್ಲು ನಮ್ಮ ಮನೇಲಿ. ಇದೆಲ್ಲ ಹಬ್ಬಕ್ಕೆ ಮಾಡ್ತಾ ಇರೋ ತಿಂಡಿಗಳು.
ಒಂದು ವರ್ಷಕ್ಕೆ ಎತ್ತೆ ಹೋಗ್ಬಿಡ್ತಾರೆ.
ಎತ್ ಮಾಡುತ್ತೆ. ಹಿಂಗೆ ಹಾಕು ನೀರು. ಹಾಕು, ಸ್ವಲ್ಪ ಹಾಕು. ಹ್ಞೂ. ವರ್ಷ ವರ್ಷ ಮಾಡ್ತೀವಿ ನಾವು ಈ ಥರ ತಿಂಡಿಗಳನ್ನ.
ಭಾಳ ಸೂಪರ್ ಐತೆ. ನಾನು ಆಮೇಲೆ ಹಾಕಿ ತಿಂತೀನಿ ಬಿಡು.
ಆಫ್ ಮಾಡಿದ್ದು.
ಅದು ಹಂಗೆ ಒಳ್ಳೇದು.
ಇದೇನು ಇರಬೇಕು.
ಹಾಕೊಳ್ಳೋದು.
ಒಂದು ತೊಟ್ಟು ನೀರು. ಅದೆಲ್ಲ ಒಂದು ಹದವಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು
3 ನಿಮಿಷ ಮಾಡು.
ಈಗ ತಟ್ಟುವ, ಒಂದು 5 ನಿಮಿಷ ಮುಚ್ಚಿಡುವ. ಬಾಣಲಿ ಹಸಿ ಎಣ್ಣೆ ಮತ್ತೆ ಎಣ್ಣೆ ಮಡಗು.
ಬಾಣಲಿ ಹಸಿಲ್ಲ, ಮಳೆ ಹಸಿ.
ಕಾಯಿಲಿ ಎಣ್ಣೆ.
ಊಟ ತರಬೇಕು.
ಇದು ಹೆಂಗಪ್ಪ ಬತ್ತಲ್ಲ.
ಅದ ನೋಡಪ್ಪ, ಇವೆಲ್ಲ ಉಂಡೆ ಮಾಡ್ಕೊಂಡು ಕಟ್ಟಿ ಇಟ್ಕೊತಾ ಇದ್ದೀವಿ.
ಅವ್ನು ನನ್ನೇ ತೋರಿಸ್ತಾವನು, ನಿಮ್ಮ ಅಮ್ಮನ ತೋರಿಸು. ಇಲ್ಲಿ ಹಾಕು. ಇಲ್ಲಿ ಗುಡಿ.
ಸಾಕು ಸಾಕು.
ಹಾಂ.
ಇದಾಯ್ತಾ?
ಏ, ಒಳಗೆ ಬಿದ್ದದು.
ಸಾಕು ಅನ್ಸುತ್ತೆ.
ಏನು ಮಾಡೋಕ್ಕೆ ಹೋಗ್ಬೇಡಿ, ಅದು ತಾನಾಗೇ ಬರುತ್ತೆ. ಅದೇ ಬೆಂದು ಸರಿ ಹೋಗುತ್ತೆ. ನಾವು ಅದನ್ನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗ್ಬಾರ್ದು. ಅವರೇ ಬರ್ತಾರೆ. ಬಾಯಿಗೆ ಹಾಕೊಂಡಿದ್ದೀ ತಾನೇ, ಕೂತ್ಕೋ ಸುಮ್ಮನೆ. ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಬೇಕು ಇದನ್ನು, ನಿಪ್ಪಟ್ಟನ್ನ. ಜಾಸ್ತಿ ಉರಿ ಹಾಕಿದ್ರೆ ಬೇಗ ಬರ್ರಂತ ಬೆಂದೋಗ್ಬಿಡುತ್ತೆ. ಬೆಂದೋಗಲ್ಲ, ಒಳಗಡೆ ಬೆಂದಿರೋಕ್ಕೆ ಇಲ್ಲ, ಆ ಥರ ಆಗುತ್ತೆ. ಸಣ್ಣ ಉರಿ ಇಟ್ಟು ನಿಧಾನಕ್ಕೆ ಬೇಯಿಸ್ಬೇಕು. ಬ್ರೌನ್ ಕಲರ್ ಬರೋರ್ಗಂಟ ಬೇಯಿಸ್ಬೇಕು.
ಅದಿನ್ನ ಕುಣಿತಾವಲ್ಲ. ಕುಣಿತಾವಲ್ಲ ಅಂತ ಅವ್ನು ನಿಲ್ಲಿಸ್ಬೇಕದು.
ನಿಂತು ಕಟಾರಿ ವೀರ ಆಯ್ತವಾಗ ಪರವಾಗಿಲ್ವಾ? ಈಗಲೇ ಎತ್ತಬೇಕು.
ಎತ್ಬೇಡಿ.
ಕ ನೀನು ಸುಮ್ಮನೆ ಕುತ್ಕೊಂಬವ, ಗೊತ್ತಿರೋ ನಂಗೆ ಮಾತಾಡಬೇಡ.
ಅದು ಎತ್ತಾಕ್ಬೇಕು. ಅದು ಜಗ್ಗ.
ಹಾಂ.
ಅಲ್ಲಿ ಈ ಕಡೆ ಹಸಿಮೆಣ್ಸಿನ್ಕಾಯಿ ಅಂತ ಹಾಕೋಣ.
ಅವು ಸ್ವಲ್ಪ ಹೊತ್ತು ಹೋದ್ಮೇಲೆ ಕಲರ್ ಚೇಂಜ್ ಆಯ್ತವೆ.
ಎಣ್ಣೆಗೆ ಇಟ್ಕೊಂತಾರೆ ಸೂಪರ್.
ಎರಡನೇದು ಬಂದ್ರೇನು ಎಲ್ಲ ಒಂದೇ. ಈ ಥರ ಮಾಡ್ಕೊಳ್ಳೋದು.
ಒಳ್ಳೆ.
ಹ್ಞೂ ಹ್ಞೂ. ಅವು ಹಂಗೇನೆ, ಏಕೆಂದರೆ ಬೆಂದು ಇದಾಯ್ತವಲ್ವವ, ಅದು ಕಾಣೋದು ಹಂಗೆ ವೈಟ್ ವೈಟ್ ನಂಗೆ ಕಾಣ್ತವ. ಎತ್ತಾಕಿದ್ಮೇಲೆ ಅದೇನಾಗುತ್ತೆ ಅಂದರೆ ಕಲರ್ ಚೇಂಜ್ ಆಯ್ತವೆ. ನಾವು ಬೆಂದಿಲ್ಲ ಅಂತ ತಿಳ್ಕೊತೀವಿ, ಬೆಂದಿರೋದಿಲ್ಲ, ಅದು ಬೆಂದಿರುತ್ತೆ. ಗುಳ್ಳೆ ಗುಳ್ಳೆ ನೋಡಿ, ಗುಡ್ಡೆ ಗುಳ್ಳೆ ಗುಳ್ಳೆಗಳು ಬರ್ತಾ ಇರ್ತವೆ. ಈ ಗುಳ್ಳೆ ಎಲ್ಲ ಸಾನೆ ಬಂದರೆ ಇನ್ನೂ ಬೆಂದಿಲ್ಲ ಅಂತ. ಅದೆಲ್ಲ ನಿಂತೋದ್ರೆ, ಗುಳ್ಳೆ ಬಂದು ನಿಂತೋದ್ರೆ ಬೆಂದೈತೆ ಅಂತ ಅರ್ಥ. ಹಂಗೆ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಲಿ.
ಮನೇಲಿ ನಿಪ್ಪಟ್ಟು ಮಾಡಿರೋದು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ, thank you. Subscriber ಆಗೋದು ಮಾತ್ರ ಮರಿಬೇಡಿ.